ಶ್ರೀ ಪರಂಜ್ಯೋತಿಯವರ ಪವಾಡ. ಇದು ಹರಿಯಾಣದ ಅಂಬಾಲಾದ ಹರ್ಷ್ ಟ್ರೆಹಾನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ನನ್ನ ಶ್ರೀ ಪರಂಜ್ಯೋತಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಯಾವುದೇ ಕುಟುಂಬದಲ್ಲಿಯೂ ಕಂಡುಬರದಂತಹ ಅತಿ ಹೆಚ್ಚು ಉಪದ್ರವಕಾರಕ ವ್ಯಕ್ತಿಯಾಗಿದ್ದೆ. ನಾನು ಯಾರ ಮಾತನ್ನೂ ಕೇಳಲು ನಿರಾಕರಿಸುತ್ತಿದ್ದೆ. ನಾನು ಜೀವನದಲ್ಲಿ ಎಲ್ಲ ಭರವಸೆಯನ್ನೂ ಕಳೆದುಕೊಂಡಿದ್ದೆ. ನಿರುತ್ಸಾಹ, ನಿರಾಶೆ ಮತ್ತು ಅಪರಾಧ ಪ್ರಜ್ಞೆಯಿಂದ ತೀವ್ರವಾಗಿ ಬಳಲುತ್ತಿದ್ದೆ. ಆದರೆ ಎಪ್ಪತ್ನಾಲ್ಕು ಸಾವಿರ ಮುಕ್ತಿ ಮೋಕ್ಷ ತರಗತಿ ಮತ್ತು ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನ ಜೀವನ ಬದಲಾಯಿತು. ಈ ಪ್ರಕ್ರಿಯೆಗಳು ನನ್ನಲ್ಲಿ ಬಹಳಷ್ಟು ಆಂತರಿಕ ನಿಶ್ಶಬ್ದತೆಯನ್ನು ತಂದಿವೆ, ನನ್ನ ಆತ್ಮಾವಲೋಕನಕ್ಕೆ ಸಹಾಯ ಮಾಡಿವೆ ಮತ್ತು ಇತರರ ಭಾವನೆಗಳ ಬಗ್ಗೆ ಸೂಕ್ಷ್ಮತೆಯ ಕಡೆಗೆ ನನ್ನನ್ನು ಕರೆದೊಯ್ದಿವೆ. ಈಗ ಸಾಬೀತುಪಡಿಸುವ ಅಥವಾ ವಾದಿಸುವ ಅಗತ್ಯವಿಲ್ಲ. ನಾನು ಏನು ಬಂದರೂ ಅದರೊಂದಿಗೆ ಪ್ರವಹಿಸುತ್ತಿದ್ದೇನೆ. ಯಾವುದೇ ಆಂತರಿಕ ಹೋರಾಟಗಳಿಲ್ಲ ಮತ್ತು ಜಗಳಗಳಿಲ್ಲ. ನನ್ನ ಹೆಂಡತಿಯೊಂದಿಗಿನ ನನ್ನ ಬಾಂಧವ್ಯವು ಬಹಳ ಭಯಂಕರವಾಗಿರುತ್ತಿದ್ದುದು ಈಗ ಪ್ರೀತಿ, ಪರಸ್ಪರ ಗೌರವ ಮತ್ತು ಸ್ನೇಹಪೂರ್ವಕವಾಗಿದೆ. ಶ್ರೀ ಪರಂಜ್ಯೋತಿಯ ಉಪಸ್ಥಿತಿಯನ್ನು ನಾನು ಬಹಳ ಶಕ್ತಿಯುತವಾಗಿ ಅನುಭವಿಸುತ್ತೇನೆ. ಈಗ ಸಂಪತ್ತು ಅಥವಾ ಸಂತೋಷಕ್ಕೆ ಕೊರತೆಯಿಲ್ಲ. ನಾವು ಒಂದು ಕುಟುಂಬವಾಗಿ ಯುದ್ಧದಿಂದ ಶಾಂತಿಗೆ ರೂಪಾಂತರಗೊಂಡಿದ್ದೇವೆ. Sri Paramjyothi, ನಿಮಗೆ ಅನಂತ ಕೋಟಿ ಧನ್ಯವಾದಗಳು.